ಲೀಲಾವತಿ ಹೋಮ್ ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಬಯಲುಸೀಮೆಯ ಶೇಂಗಾ ಚಟ್ನಿ ಪುಡಿ ಮಾಡೋದು ಹೇಗೆ, ರುಚಿಕಟ್ಟಾದಂತಹ ಶೇಂಗಾ ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ನಿಮ್ಮೆಲ್ಲರಿಗೂ ಹೇಳ್ಕೊಡ್ತಾ ಇದ್ದೀನಿ. ಈಗ ನಾನು ಈ ಒಂದು ಲೋಟ ಫುಲ್ ತೊಗೊಂಡಿದ್ದೇನೆ ನೋಡಿ, ಗೊತ್ತಾಗ್ತಿದೆಯಲ್ಲ? ಒಂದು ಲೋಟಕ್ಕೆ 2 ಲೋಟ ಪುಟಾಣಿ ಹಾಕಬೇಕು. ಮೆಜರ್ಮೆಂಟ್ ತೋರಿಸ್ತೇನೆ ಮುಂದೆ ನಿಮಗೆ. ಈಗ ಇದನ್ನು ಸಣ್ಣಕ್ಕೆ ಹುರಿದುಕೊಳ್ಳುವ. ಇದು ಅತ್ಯಂತ ರುಚಿಕರವಾದಂತಹ ಚಟ್ನಿ ಪುಡಿಯಾಗಿದೆ. ಇದು ದೋಸೆಗೆ, ಚಪಾತಿಗೆ, ಜೋಳದ ರೊಟ್ಟಿಗೆ, ಅನ್ನಕ್ಕೆ ಕೂಡ ತುಂಬ ತುಂಬಾ ರುಚಿಯಾದಂತಹ ಒಂದು ಶೇಂಗಾ ಚಟ್ನಿ ಪುಡಿ ಅಂತ ಹೇಳ್ಬೋದು. ಇನ್ನು ಸ್ವಲ್ಪ ಹೊಂಬಣ್ಣ ಬರಬೇಕು, ಅಲ್ಲಿ ತನಕ ಹೀಗೆ ಹುರ್ಕೊಳ್ಳುವ ಚೆನ್ನಾಗಿ. ಸ್ವಲ್ಪ ಉರಿ ಸಣ್ಣಕ್ಕಿಟ್ಕೊಂಡು ಸ್ವಲ್ಪ ಚಟ ಚಟ ಶಬ್ದ ಬರುತ್ತೆ. ಆ ಸಣ್ಣ ಉರಿ ಇಟ್ಕೊಂಡು ಹುರ್ಕೊಂಡ್ಬಿಟ್ರೆ ನಿಮಗೆ ಒಂದು ತಿಂಗಳ ತನಕ ಕೂಡ ಆಗುತ್ತೆ. ನೋಡಿ, ಹುರಿತಾ ಇದ್ದೇನೆ. ಒಂದು ಲೋಟ ಶೇಂಗಕ್ಕೆ ಒಂದೊಂದೂವರೆ ಲೋಟ ಪುಟಾಣಿ ತಗೊಳ್ಳಿ. ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೇನೆ. ಆಮೇಲೆ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಹುಣಸೆಹಣ್ಣು, ಆಮೇಲೆ ಕರಿಬೇವು ಸೊಪ್ಪು, ಇವನ್ನೆಲ್ಲವನ್ನು ನಾವು ಯಥೇಚ್ಛವಾಗಿ ಹಾಕಿ ಒಗ್ಗರಣೆ ಮಾಡಿದಾಗ ಖಂಡಿತವಾಗಲೂ ಒಂದು ಅರ್ಧ ಗಂಟೆ ಒಳಗೇ ಇದು ತಯಾರಾಗುತ್ತೆ. ಅತ್ಯಂತ ರುಚಿಕರವಾಗಿರುತ್ತೆ. ಮಾಡಿ ತೋರಿಸ್ತೇನೆ ನಿಮಗೆ. ಆದಷ್ಟು ಶೇಂಗಾನ ಸಣ್ಣ ಉರಿಯಲ್ಲಿ ಹುರಿಬೇಕು. ನೋಡಿ, ಇದು ಫುಲ್ಲು ಸ್ವಲ್ಪ ಕಪ್ಪು ಬಣ್ಣ ಬರಬೇಕು, ಹೊಂಬಣ್ಣ ಬರಬೇಕು ಇದು. ಆವಾಗ ತನ್ನ ಶೇಂಗಾ ತನ್ನ ಒಳಗಿರುವಂಥ ಹಸಿ ಇರುತ್ತಲ್ಲ, ಅದು ಹೋಗ್ಬಿಡುತ್ತೆ. ಇಲ್ಲ ಅಂದರೆ ಮುಗ್ಲು ಮುಗ್ಲಾಗ್ಬಿಡುತ್ತೆ. ನೋಡಿ, ಚೆನ್ನಾಗಿ ಕಪ್ಪು ಬಣ್ಣ ಬರಬೇಕು. ಆ ಸಿಪ್ಪೆ ಇದೆಯಲ್ಲ ಕಪ್ಪು, ಇಲ್ಲಿ ಹುರಿಯೋದ್ರಲ್ಲೇ ಇರೋದು. ಚೆನ್ನಾಗಿ ಕಪ್ಪು ಬಣ್ಣ ಬರಬೇಕು. ಸಣ್ಣ ಉರಿಯಲ್ಲೇ ಇಡಿ ಆದಷ್ಟು. ಚೆನ್ನಾಗಿ ಆಗಿದೆಯಲ್ಲ, ಈ ರೀತಿ ಬರಬೇಕು. ಆವಾಗ ಒಳಗಡೆ ಹುರಿದಿದೆ ಅಂತ ಅರ್ಥ. ಈಗ ಇದಕ್ಕೆ ಒಂದು ಲೋಟ, ಇನ್ನೊಂದು ಅರ್ಧ ಲೋಟ ಹಾಕ್ತೀನಿ ಇದಕ್ಕೆ. ಇನ್ನೊಂದು ಅರ್ಧ ಲೋಟ ಇದು ಸ್ವಲ್ಪ ಹಾಕಿ, ಅಡ್ಡಿಲ್ಲ, ರುಚಿಯಾಗುತ್ತೆ. ಈಗ ಒಗ್ಗರಣೆ ಮಾಡುವ, ತೋರಿಸ್ತೀನಿ ನಿಮಗೆ. 1 ಸ್ಪೂನ್ ಸಾಸಿವೆ, 1.5 ಸ್ಪೂನ್ ಜೀರಿಗೆ, ಸ್ವಲ್ಪ ಇಂಗು. ಈಗ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕುವ.
ಬೆಳ್ಳುಳ್ಳಿ ಹಾಕಿದ್ದೇನೆ. ಇದು ರುಚಿಯನ್ನು ಕೊಡುತ್ತೆ ಮತ್ತು ಜೀರ್ಣಕಾರಿ. ಈ ಇಂಗು ಜೀರ್ಣಕಾರಿ, ಆಮೇಲೆ ಜೀರಿಗೆ ಜೀರ್ಣಕಾರಿ, ಬೆಳ್ಳುಳ್ಳಿ ಕೂಡ ಜೀರ್ಣಕಾರಿ. ಇದು ವಾತವನ್ನು ನಿವಾರಣೆ ಮಾಡುವಂಥ ಒಂದು ಗುಣವನ್ನು ಕೂಡ ಹೊಂದಿದೆ. ಸ್ವಲ್ಪ ಹುಣಸೆಹಣ್ಣು, ಗೊತ್ತಾಗ್ತಾ ಇದೆಯಲ್ಲ, ಹುಣಸೆಹಣ್ಣು, ಸ್ವಲ್ಪ ಕರಿಬೇವು ಸೊಪ್ಪು, ಇವನ್ನೆಲ್ಲ ಸಣ್ಣ ಉರಿಯಲ್ಲೇ ಹುರ್ಕೋಬೇಕು, ಅಂದಾಗ ರುಚಿಯಾಗೋದು. ಈ ಒಂದು ಕರಿಬೇವು ಸೊಪ್ಪು ಕೂಡ ಜೀರ್ಣಕಾರಿ ಮತ್ತು ರುಚಿಯನ್ನು ಹೆಚ್ಚಿಗೆ ಮಾಡುತ್ತೆ. ಇದರ ಫೈಬರ್ ಅಂಶ ಕೂಡ ಯಥೇಚ್ಛವಾಗಿರುತ್ತೆ. ಈಗ ಒಂದು ಸಣ್ಣ ಉರಿಯಲ್ಲಿ ಹುರಿದುಕೊಳ್ಳುವ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಕೂಡ ಹಾಕಿದ್ದೇನೆ. ಯಾವಾಗಲೂ ಒಗ್ಗರಣೆನ ಸಣ್ಣ ಉರಿಯಲ್ಲೇ ಇಟ್ಕೋಬೇಕು. ಆವಾಗ ತಮ್ಮ ಎಲ್ಲ ಸಾರವನ್ನು ಕೂಡ ಅದು ಬಿಟ್ಕೊಳ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಎಲ್ಲ ಸಾರವನ್ನು ಬಿಟ್ಕೊಳ್ತಾ ಇದೆ ಇದು. ಈಗ ಇದನ್ನು ಹಾಕಿ ಮಿಕ್ಸಿ ಮಾಡಿದರೆ ಆಯಿತು. ರೆಡಿಯಾಗಿದೆ ನೋಡಿ, ಎಲ್ಲ ತನ್ನ ಸಾರವನ್ನು ಬಿಟ್ಕೊಳ್ತಾ ಇದೆ, ಗೊತ್ತಾಗ್ತಾ ಇದೆಯಲ್ಲ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸುವ. ಅಷ್ಟು ಉಪ್ಪು ಕೂಡ ಸೇರಿಸಿದ್ದೇನೆ. ತಕ್ಕಷ್ಟು ಅಚ್ಕಾರ ಪುಡಿ ಕೂಡ ಹಾಕಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈಗ ಇದು ಮಿಕ್ಸಿ ಮಾಡಿದರೆ ಆಗೋಯ್ತು. ಒಣಕೊಬ್ಬರಿ ನಿಮ್ಮ ಆಪ್ಷನ್ನು, ಸ್ವಲ್ಪ ಒಣಕೊಬ್ಬರಿ ಬೇಕಾದ್ರೆ ಹುರಿದು ಹಾಕ್ಕೊಳ್ಬೋದು. ಈಗ ಇದನ್ನು ಮಿಕ್ಸಿ ಮಾಡಿದೆ, ತೋರಿಸ್ತೇನೆ ನಿಮಗೆ. ಉತ್ಕೃಷ್ಟವಾದಂಥ ಆಹಾರಗಳು ಉತ್ಕೃಷ್ಟವಾದಂತಹ ಆರೋಗ್ಯವನ್ನು ಕೊಡುತ್ತೆ ಅನ್ನುವಂಥದ್ದು. ಹಾಗಾಗಿ ನಾವು ಒಳ್ಳೆಯ ಆಹಾರವನ್ನೇ ತಿನ್ನಬೇಕು, ಅದು ದೇಹಕ್ಕೆ ಪೂರಕವಾಗಿರುತ್ತೆ ಅನ್ನುವಂಥದ್ದು. ಆಲ್ರೆಡಿ ಅತ್ಯಂತ ರುಚಿಕರವಾದಂತಹ ಚಟ್ನಿ ಪುಡಿ ತಯಾರಾಗಿದೆ. ನೀವು ನಾ ಹೇಳೋದಿಷ್ಟೇ, ಹೆಣ್ಮಕ್ಳಿಗೆ ಯಾವುದಾದ್ರೂ ಒಂದು ಫುಡ್ ತಯಾರು ಮಾಡೋ ಮುಂದೆ ನಿಮ್ಗೆ ಇಷ್ಟವಾದಂತಹ ಒಂದು ಭಜನೆ, ಹಾಡು, ದೇವರ ಸ್ತುತಿಯೊಂದಿಗೆ ಮಾಡಿದಾಗ ಖಂಡಿತವಾಗ್ಲೂ ನಮ್ಮ ಬ್ರೈನು ಅಕ್ಯುರೇಟಾಗಿ ಕೆಲಸ ಮಾಡುತ್ತೆ. ಆ ಒಂದು ಬ್ರೈನಿಗೆ ಪಾಸಿಟಿವ್ ಎನರ್ಜಿ ಕೊಟ್ಟಾಗ ಆ ಬ್ರೈನ್ ಕೂಡ ಅಕ್ಯುರೇಟಾಗಿ ಕೆಲಸ ಮಾಡುತ್ತೆ ಮತ್ತು ಆಹಾರ ಪದಾರ್ಥಗಳು ರುಚಿಯಾಗುತ್ತೆ ಅನ್ನುವಂಥದ್ದು ನನ್ನ ಒಂದು ಅನುಭವದ ಮಾತು. ಹಾಗಾಗಿ ನಾನು ಯಾವಾಗಲೂ ದೇವತಾ ಒಂದು ಸ್ತುತಿಯೊಂದಿಗೆ ಒಂದು ಫುಡ್ಡನ್ನು ತಯಾರು ಮಾಡ್ತೇನೆ. ನೀವು ಮಾಡಿ ಉಪಯೋಗ ತಗೊಳ್ಳಿ ಹೆಣ್ಮಕ್ಳು. ತುಂಬ ತುಂಬಾ ರುಚಿಯಾಗಿದೆ ಇದು. ನೀವು ಮಾಡಿ, ನೀವು ಮನೆ ಮಂದಿಗೆಲ್ಲ ಮಾಡಿ ಹಾಕಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಬಹುಶಃ ಈ ವಿಡಿಯೋ ನಿಮ್ಗೆ ಉಪಯೋಗ ಆಗುತ್ತೆ ಅಂತ ಭಾವಿಸ್ತೇನೆ. Thank you so much.